ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 22-9-2025ರ ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಮ್ಮ ಹೃದಯದ ಮೇಲೆ ಕೈಯನ್ನಿಟ್ಟು ಕೇಳಿಕೊಳ್ಳಿ. ತಂದೆ ಏನನ್ನು ತಿಳಿಸುತ್ತಾರೆಯೋ ಅದೆಲ್ಲವೂ ಮೊದಲು ನಾವು ತಿಳಿದಿದ್ದೇವೆ. ಏನೆಲ್ಲವನ್ನೂ ಕೇಳಿದ್ದೀರಿ, ಅದನ್ನು ಅರ್ಥ ಸಹಿತವಾಗಿ ತಿಳಿದುಕೊಂಡು ಖುಷಿಯಲ್ಲಿರಿ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಆತ್ಮೀಯ, ಬಹಳ ಕಾಲ ಅಗಲಿ ಹೋಗಿ ಮತ್ತೆ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಆತ್ಮೀಯ ತಂದೆ ಕುಳಿತು ತಿಳಿಸಿಕೊಡ್ತಾರೆ. ಆತ್ಮೀಯ ತಂದೆ ಪ್ರತಿ 5000 ವರ್ಷದಲ್ಲಿ ಒಮ್ಮೆಯೇ ಬರ್ತಾರೆ ಎಂಬುದನ್ನು ಆತ್ಮೀಯ ಮಕ್ಕಳು ತಿಳಿದಿದ್ದೀರಿ. ಕಲ್ಪ ಎಂಬ ಹೆಸರನ್ನಿಡಲಾಗಿದೆ, ಅದನ್ನು ಹೇಳಬೇಕಾಗ್ತದೆ. ಈ ಡ್ರಾಮಾದ ಅಥವಾ ಸೃಷ್ಟಿಯ ಆಯುಸ್ಸು 5000 ವರ್ಷಗಳಾಗಿದೆ. ಈ ಮಾತನ್ನು ಒಬ್ಬ ತಂದೆಯೇ ಕುಳಿತು ತಿಳಿಸಿಕೊಡ್ತಾರೆ. ಇದು ಎಂದೂ ಸಹ ಯಾವುದೇ ಮನುಷ್ಯರ ಬಾಯಿಂದ ಕೇಳಲು ಸಾಧ್ಯವಿಲ್ಲ. ತಾವು ಆತ್ಮೀಯ ಮಕ್ಕಳು ಕುಳಿತಿದ್ದೀರಿ, ನಾವೆಲ್ಲ ಆತ್ಮಗಳ ತಂದೆ ಒಬ್ಬರಾಗಿದ್ದಾರೆ ಎಂಬುದನ್ನು ತಿಳಿದಿದ್ದೀರಿ. ತಂದೆಯೇ ಮಕ್ಕಳಿಗೆ ಕುಳಿತು ತನ್ನ ಪರಿಚಯ ಕೊಡ್ತಾರೆ. ಯಾವುದನ್ನು ಯಾವ ಮನುಷ್ಯ ಮಾತ್ರರೂ ತಿಳಿದುಕೊಂಡಿಲ್ಲ. ಪರಮಾತ್ಮ ಅಥವಾ ಭಗವಂತ ಎಂತಹ ವಸ್ತುವಾಗಿದ್ದಾರೆಂದು ಯಾರೂ ತಿಳಿದುಕೊಂಡಿಲ್ಲ. ಅವರನ್ನು ಪರಮಪಿತ ಎಂದು ಹೇಳುತ್ತಾರೆಂದರೆ ಅವರ ಬಗ್ಗೆ ಬಹಳ ಪ್ರೀತಿ ಇರಬೇಕು. ಬೇಹದ್ದಿನ ತಂದೆ ಇದ್ದಾರೆಂದರೆ ಅವರಿಂದ ಆಸ್ತಿಯೂ ಸಹ ಸಿಗಬಹುದು. ಹೆವೆನ್ಲಿ ಗಾಡ್ ಫಾದರ್ ಇಂಗ್ಲಿಷ್ನ ಅಕ್ಷರ ಚೆನ್ನಾಗಿದೆ. ಹೊಸ ಜಗತ್ತಿಗೆ ಸ್ವರ್ಗವೆಂದು, ಹಳೆಯ ಜಗತ್ತಿಗೆ ನರಕವೆಂದು ಕರೆಯಲಾಗ್ತದೆ. ಸ್ವರ್ಗವನ್ನು ಯಾರೂ ತಿಳಿದುಕೊಂಡಿಲ್ಲ. ಸನ್ಯಾಸಿಗಳಂತೂ ಒಪ್ಪುವುದೇ ಇಲ್ಲ.
ತಂದೆ ಸ್ವರ್ಗದ ರಚಯಿತನೆಂದು ಅವರೆಂದೂ ಹೇಳೋದಿಲ್ಲ. ಸ್ವರ್ಗದ ರಚಯಿತ ಪರಮಪಿತ ಪರಮಾತ್ಮ ಎಂಬ ಅಕ್ಷರ ಬಹಳ ಮಧುರವಾಗಿದೆ ಮತ್ತು ಸ್ವರ್ಗ ಎಂಬುದು ಪ್ರಸಿದ್ಧವಾಗಿದೆ. ನೀವು ಮಕ್ಕಳ ಬುದ್ಧಿಯಲ್ಲಿ ಸ್ವರ್ಗ ಮತ್ತು ನರಕದ ಚಕ್ರ, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಚಕ್ರ ಸುತ್ತುತ್ತಿರುತ್ತದೆ. ಯಾರ್ಯಾರು ಸೇವಾಧಾರಿಗಳಾಗಿದ್ದಾರೆ ಎಲ್ಲರೂ ಏಕರಸವಾದ ಸೇವಾಧಾರಿಗಳಾಗೋದಿಲ್ಲ. ನೀವು ನಿಮ್ಮ ರಾಜಧಾನಿಯನ್ನು ಮತ್ತೆ ಸ್ಥಾಪನೆ ಮಾಡ್ತಿದ್ದೀರಿ. ನಾವು ಆತ್ಮೀಯ ಮಕ್ಕಳ ತಂದೆಯ ಶ್ರೇಷ್ಠಾತಿ ಶ್ರೇಷ್ಠ ಮತದಂತೆ ನಡೆಯುತ್ತಿದ್ದೇವೆಂದು ಹೇಳ್ತೀರಿ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಶ್ರೀಮತವಾಗಿದೆ. ಶ್ರೀಮದ್ ಭಗವದ್ಗೀತೆಯೂ ಸಹ ಗಾಯನ ಮಾಡಲ್ಪಟ್ಟಿದೆ. ಇದು ಮೊದಲನೆಯ ನಂಬರಿನ ಶಾಸ್ತ್ರವಾಗಿದೆ. ತಂದೆಯ ಹೆಸರನ್ನು ಕೇಳುವುದರಿಂದಲೇ ತಕ್ಷಣ ಆಸ್ತಿಯ ನೆನಪಾಗ್ತದೆ. ಪರಮಪಿತನಿಂದ ಏನು ಸಿಗ್ತದೆ ಎಂಬುದನ್ನು ಪ್ರಪಂಚದಲ್ಲಿ ಯಾರಿಗೂ ತಿಳಿದಿಲ್ಲ. ಪ್ರಾಚೀನ ಯೋಗವೆಂದು ಹೇಳಲಾಗ್ತದೆ. ಆದರೆ ಪ್ರಾಚೀನ ಯೋಗವನ್ನು ಯಾರು ಕಲಿಸಿದರು? ಅವರಾದರೂ ಕೃಷ್ಣನೆಂದು ಹೇಳ್ತಾರೆ, ಏಕೆಂದರೆ ಗೀತೆಯಲ್ಲಿ ಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ತಂದೆಯೇ ರಾಜಯೋಗ ಕಲಿಸಿದ್ದರು. ಇದರಿಂದ ಎಲ್ಲರೂ ಮುಕ್ತಿ ಜೀವನ್ಮುಕ್ತಿಯನ್ನು ಪಡೆಯುತ್ತಾರೆಂಬುದನ್ನು ತಿಳಿದುಕೊಂಡಿದ್ದೀರಿ. ಭಾರತದಲ್ಲಿಯೇ ಶಿವತಂದೆ ಬಂದಿದ್ದರು. ಅವರ ಜಯಂತಿಯನ್ನು ಸಹ ಆಚರಿಸ್ತಾರೆ. ಆದರೆ ಗೀತೆಯಲ್ಲಿ ಹೆಸರಿಲ್ಲದೆ ಇರೋದರಿಂದ ಮಹಿಮೆಯೂ ಇಲ್ಲದಂತಾಗಿದೆ. ಯಾರಿಂದ ಇಡೀ ಜಗತ್ತಿಗೆ ಸುಖ ಶಾಂತಿ ಸಿಗ್ತದೆ ಆ ತಂದೆಯನ್ನು ಮರೆತಿದ್ದಾರೆ. ಇದಕ್ಕೆ ಒಂದು ತಪ್ಪಿನ ನಾಟಕವೆಂದು ಹೇಳಲಾಗ್ತದೆ. ತಂದೆಯನ್ನು ತಿಳಿಯದೇ ಇರುವುದೇ ಎಲ್ಲದಕ್ಕಿಂತ ದೊಡ್ಡ ತಪ್ಪಾಗಿದೆ. ಕೆಲವೊಮ್ಮೆ ನಾನು ನಾಮ ರೂಪದಿಂದ ಭಿನ್ನನಾಗಿದ್ದೇನೆಂದು ಹೇಳ್ತಾರೆ. ಮತ್ತೆ ಕೆಲವು ಕಡೆ ಮತ್ಸ್ಯಾವತಾರ, ಕೂರ್ಮಾವತಾರ ಎಂದು ಹೇಳ್ತಾರೆ. ಕಲ್ಲು ಮಣ್ಣಿನಲ್ಲಿಯೂ ಇದ್ದಾರೆಂದು ಹೇಳ್ತಾರೆ. ತಪ್ಪಿನಲ್ಲಿ ತಪ್ಪುಗಳಾಗ್ತಾ ಹೋಗ್ತದೆ. ಕೆಳಗಿಳಿಯುತ್ತಾ ಬರ್ತಾರೆ. ಕಲೆಗಳು ಕಡಿಮೆಯಾಗ್ತಾ ಹೋಗ್ತದೆ. ತಮೋಪ್ರಧಾನರಾಗ್ತಾ ಹೋಗ್ತಾರೆ. ಡ್ರಾಮಾದ ಪ್ಲಾನ್ ಅನುಸಾರ ತಂದೆ ಸ್ವರ್ಗದ ರಚಯಿತ. ಯಾರು ಭಾರತವನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಿದ್ದರೂ ಅವರನ್ನು ಕಲ್ಲು ಮಣ್ಣಿನಲ್ಲಿ ಇದ್ದಾರೆಂದು ಹೇಳ್ತಾರೆ. ನೀವು ಏಣಿಯನ್ನು ಹೇಗೆ ಇಳಿಯುತ್ತಾ ಬಂದಿದ್ದೀರಿ ಎಂಬುದು ಯಾರಿಗೂ ಸಹ ತಿಳಿದಿಲ್ಲ. ಡ್ರಾಮಾ ಎಂದರೇನು ಎಂದು ಕೇಳುತ್ತಿರುತ್ತಾರೆ. ಈ ಪ್ರಪಂಚ ಯಾವಾಗಿನಿಂದ ಮಾಡಲ್ಪಟ್ಟಿದೆ? ಹೊಸ ಸೃಷ್ಟಿ ಯಾವಾಗಿತ್ತು ಎಂದರೆ ಲಕ್ಷಾಂತರ ವರ್ಷಗಳ ಹಿಂದೆ ಇತ್ತೆಂದು ಹೇಳ್ತಾರೆ.
ಹಳೆಯ ಪ್ರಪಂಚ ಇನ್ನೂ ಬಹಳ ವರ್ಷಗಳಿರ್ತದೆ ಎಂದು ತಿಳಿದಿದ್ದಾರೆ. ಇದಕ್ಕೆ ಅಜ್ಞಾನದ ಅಂಧಕಾರವೆಂದು ಹೇಳಲಾಗ್ತದೆ. ಜ್ಞಾನಾಂಜನವನ್ನು ಸದ್ಗುರು ಕೊಟ್ಟರೂ ಅಜ್ಞಾನ ಅಂಧಕಾರ ವಿನಾಶವಾಯಿತೆಂದು ಗಾಯನವಿದೆ. ರಚಯಿತ ತಂದೆ ಅವಶ್ಯವಾಗಿ ಸ್ವರ್ಗವನ್ನು ರಚಿಸ್ತಾರೆ ಎಂಬುದು ನೀವು ತಿಳಿದಿದ್ದೀರಿ. ತಂದೆಯೇ ಬಂದು ನರಕವನ್ನು ಸ್ವರ್ಗವನ್ನಾಗಿ ಮಾಡ್ತಾರೆ. ರಚಯಿತ ತಂದೆಯೇ ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸ್ತಾರೆ. ಬರುವುದೂ ಸಹ ಅಂತ್ಯದಲ್ಲಿ ಸಮಯ ಹಿಡಿಸುತ್ತದೆಯಲ್ಲವೇ? ನೆನಪಿನ ಯಾತ್ರೆಯಲ್ಲಿ ಎಷ್ಟು ಸಮಯ ಹಿಡಿಸುತ್ತದೆಯೋ ಅಷ್ಟು ಜ್ಞಾನದಲ್ಲಿ ಸಮಯ ಹಿಡಿಸೋದಿಲ್ಲ. 84 ಜನ್ಮಗಳ ಕಥೆ ಒಂದು ಕಥೆಯಾಗಿದೆ. ಹೇಗೆ ಒಂದು ಕಥೆ ಇದೆ, ಇಲ್ಲಿಗೆ 5000 ವರ್ಷದ ಮೊದಲು ಯಾರ ರಾಜ್ಯವಿತ್ತು, ಆ ರಾಜ್ಯ ಎಲ್ಲಿಗೆ ಹೋಯಿತು? ನೀವು ಮಕ್ಕಳಿಗೆ ಎಲ್ಲದರ ಜ್ಞಾನವಿದೆ. ನೀವೆಷ್ಟು ಸಾಧಾರಣರು, ಅಜಾಮಿಳನಂತಹ ಪಾಪಿ, ಅಹಿಲ್ಯೆಯರು, ಕುಬ್ಜೆಯರು, ಬಿಲ್ಲಿನಿಯರು, ಅವರನ್ನೂ ಸಹ ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡ್ತೀರಿ. ನೀವು ಎಂಥವರಿಂದ ಎಂಥವರಾಗಿದ್ದೀರಿ ಎಂದು ತಂದೆ ತಿಳಿಸ್ತಾರೆ. ಹಳೆಯ ಪ್ರಪಂಚದ ಸ್ಥಿತಿ ನೋಡಿ ಏನಾಗಿದೆ? ಮನುಷ್ಯರು ಏನನ್ನೂ ಸಹ ತಿಳಿದುಕೊಂಡಿಲ್ಲ. ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ? ತಂದೆ ತಿಳಿಸ್ತಾರೆ, ನೀವು ತಮ್ಮ ಹೃದಯದ ಮೇಲೆ ಕೈಯಿಟ್ಟು ಕೇಳಿಕೊಳ್ಳಿ, ಮೊದಲು ಇದು ತಿಳಿದಿತ್ತೇ? ಏನೂ ಇಲ್ಲ. ಈಗ ತಿಳಿದಿದೆ. ತಂದೆ ಪುನಃ ಬಂದು ನಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ಕೊಡ್ತಾರೆ. ವಿಶ್ವದ ರಾಜ್ಯಭಾಗ್ಯ ಹೇಗಿರ್ತದೆ ಎಂಬುದು ಯಾರ ಬುದ್ಧಿಯಲ್ಲಿಯೂ ಬರೋದಿಲ್ಲ. ವಿಶ್ವವೆಂದರೆ ಇಡೀ ಪ್ರಪಂಚ. ತಂದೆ ನಮಗೆ ಇಂತಹ ರಾಜ್ಯವನ್ನು ಕೊಡ್ತಾರೆ, ಅದನ್ನು ಅರ್ಧಕಲ್ಪದವರೆಗೆ ನಮ್ಮಿಂದ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ತಂದೆಯಿಂದ ಎಷ್ಟು ಬಾರಿ ರಾಜ್ಯವನ್ನು ತೆಗೆದುಕೊಂಡಿದ್ದೀರಿ? ತಂದೆ ಸತ್ಯ ಆಗಿದ್ದಾರೆ, ಸತ್ಯ ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ ಎಂದು ಕೇಳಿರುವುದೇ ಇಲ್ಲ. ಈಗ ಅರ್ಥಸಹಿತವಾಗಿ ನೀವು ತಿಳಿದುಕೊಳ್ತೀರಿ. ನೀವು ಮಕ್ಕಳಾಗಿದ್ದೀರಿ ಎಂದ ಮೇಲೆ ತಂದೆಯನ್ನು ಸಹಜವಾಗಿ ನೆನಪು ಮಾಡಬಹುದು. ಈಗಂತೂ ಬಾಲ್ಯದಲ್ಲಿಯೇ ಗುರುಗಳನ್ನು ಮಾಡಿಕೊಳ್ತಾರೆ, ಗುರುಗಳ ಚಿತ್ರಗಳನ್ನು ಮಾಡಿ ಕೊರಳಲ್ಲಿ ಹಾಕಿಕೊಳ್ತಾರೆ ಮತ್ತು ಮನೆಯಲ್ಲಿಟ್ಟುಕೊಳ್ತಾರೆ. ಇಲ್ಲಿ ಆಶ್ಚರ್ಯವೇನೆಂದರೆ ತಂದೆ, ಶಿಕ್ಷಕ, ಸದ್ಗುರು ಎಲ್ಲವೂ ಒಬ್ಬರೇ ಆಗಿದ್ದಾರೆ. ತಂದೆ ತಿಳಿಸ್ತಾರೆ, ನಾನು ಜೊತೆ ಕರೆದುಕೊಂಡು ಹೋಗ್ತೇನೆ, ನೀವೇನು ಓದುತ್ತೀರೆಂದು ಯಾರಾದರೂ ಪ್ರಶ್ನೆ ಮಾಡಿದರೆ ತಿಳಿಸಿ, ನಾವು ಹೊಸ ಪ್ರಪಂಚದಲ್ಲಿ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ರಾಜಯೋಗವನ್ನು ಓದುತ್ತೇವೆ. ಇದು ರಾಜಯೋಗವಾಗಿದೆ. ಹೇಗೆ ಬ್ಯಾರಿಸ್ಟರಿ ಓದೋದರ ಬುದ್ಧಿಯೋಗವು ಓದುವವರ ಬುದ್ಧಿಯೋಗ ಅವಶ್ಯವಾಗಿ ಬ್ಯಾರಿಸ್ಟರ್ ಕಡೆಯೇ ಹೋಗ್ತದೆ.
ಶಿಕ್ಷಕರನ್ನು ಅವಶ್ಯವಾಗಿ ವಿದ್ಯಾರ್ಥಿಗಳು ನೆನಪು ಮಾಡ್ತಾರಲ್ಲವೇ? ನಾವು ಸ್ವರ್ಗದ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳೋದಕ್ಕಾಗಿಯೇ ಓದುತ್ತಿದ್ದೇವೆಂದು ನೀವು ಹೇಳ್ತೀರಿ. ಅಂದಾಗ ಯಾರು ಓದಿಸ್ತಾರೆ? ಶಿವ ಭಗವಂತ. ಅವರ ಹೆಸರು ಒಂದೇ ಆಗಿದೆ. ಇದೇ ನಡೆದು ಬಂದಿದೆ. ರಥಕ್ಕಂತೂ ಹೆಸರಿಲ್ಲ, ನನ್ನ ಹೆಸರಾಗಿದೆ ಶಿವ. ತಂದೆ ಶಿವ ಮತ್ತು ರಥ ಬ್ರಹ್ಮ ಎಂದು ಹೇಳ್ತಾರೆ. ನೀವೀಗ ತಿಳಿದುಕೊಂಡಿದ್ದೀರಿ. ಇದೆಷ್ಟು ವಿಚಿತ್ರವಾಗಿದೆ. ಶರೀರ ಒಂದೇ ಆಗಿದೆ. ಇದಕ್ಕೆ ಭಾಗ್ಯಶಾಲಿ ರಥವೆಂದು ಏಕೆ ಹೇಳ್ತಾರೆ? ಏಕೆಂದರೆ ಶಿವ ತಂದೆಯ ಪ್ರವೇಶತೆಯಾಗಿದೆ ಅಂದ ಮೇಲೆ ಅವಶ್ಯವಾಗಿ ಎರಡು ಆತ್ಮಗಳಾದವಲ್ಲವೇ? ಇದು ನಿಮಗೇ ತಿಳಿದಿದೆ. ಮತ್ಯಾರಿಗೂ ಇದು ಸಂಕಲ್ಪದಲ್ಲಿಯೂ ಬರೋದಿಲ್ಲ. ಭಗೀರಥ ಗಂಗೆಯನ್ನು ಕರೆತಂದನೆಂದು ತೋರಿಸುತ್ತಾರೆ. ಯಾವ ನೀರನ್ನು ತಂದನು? ಏನನ್ನು ತಂದರು? ಯಾರು ತಂದರು? ಯಾರು ಪ್ರವೇಶ ಮಾಡಿದ್ದಾರೆ? ಇದೆಲ್ಲವನ್ನೂ ನೀವು ಪ್ರತ್ಯಕ್ಷದಲ್ಲಿ ನೋಡ್ತೀರಿ. ತಂದೆ ಪ್ರವೇಶ ಮಾಡಿದರಲ್ಲವೇ? ಮನುಷ್ಯನಲ್ಲಿ ನೀರು ಪ್ರವೇಶವಾಗಲು ಸಾಧ್ಯವೇ? ಜಡೆಯಿಂದ ನೀರು ಬರುವುದಕ್ಕೂ ಸಾಧ್ಯವಿಲ್ಲ. ಈ ಮಾತುಗಳನ್ನು ಕುರಿತು ಮನುಷ್ಯರು ಎಂದೂ ಆಲೋಚನೆಯನ್ನೇ ಮಾಡೋದಿಲ್ಲ. ಧರ್ಮವೇ ಶಕ್ತಿ ಎಂದು ಹೇಳಲಾಗ್ತದೆ. ಧರ್ಮದಲ್ಲಿ ಶಕ್ತಿ ಇದೆ ಎಂದಾಗ ತಿಳಿಸಿ, ಎಲ್ಲದಕ್ಕಿಂತ ಹೆಚ್ಚು ಶಕ್ತಿ ಯಾವ ಧರ್ಮದಲ್ಲಿದೆ? ಬ್ರಾಹ್ಮಣ ಧರ್ಮದಲ್ಲಿ. ಹಾ, ಇದು ಸರಿಯಾಗಿದೆ. ಏನೆಲ್ಲ ಶಕ್ತಿಗಳಿವೆಯೋ ಅದು ಬ್ರಾಹ್ಮಣ ಧರ್ಮದಲ್ಲಿದೆ. ಮತ್ಯಾವುದೇ ಧರ್ಮದಲ್ಲಿ ಶಕ್ತಿ ಇಲ್ಲ. ನೀವೀಗ ಬ್ರಾಹ್ಮಣರಾಗಿದ್ದೀರಿ. ಬ್ರಾಹ್ಮಣರಿಗೆ ತಂದೆಯಿಂದ ಶಕ್ತಿ ಸಿಗ್ತದೆ. ಇದರಿಂದ ನೀವು ವಿಶ್ವದ ಮಾಲೀಕರಾಗ್ತೀರಿ. ನಿಮ್ಮಲ್ಲಿ ಎಷ್ಟು ದೊಡ್ಡ ಶಕ್ತಿ ಇದೆ. ನಾವು ಬ್ರಾಹ್ಮಣ ಧರ್ಮದವರೆಂದು ನೀವು ಹೇಳ್ತೀರಿ, ಆದರೆ ಇದು ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳೋದಿಲ್ಲ. ಭಲೆ ವಿರಾಟ ರೂಪದ ಚಿತ್ರವನ್ನು ಮಾಡಿದ್ದಾರೆ, ಆದರೆ ಅದು ಅರ್ಧವಾಗಿದೆ. ಮುಖ್ಯ ರಚಯಿತ ಮತ್ತು ಅವರ ಮೊದಲ ರಚನೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆ ರಚಯಿತನಾಗಿದ್ದಾರೆ, ಮತ್ತೆ ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದೀರಿ. ಇವರಲ್ಲಿ ಶಕ್ತಿ ಇಲ್ಲ. ಕೇವಲ ತಂದೆಯನ್ನು ನೆನಪು ಮಾಡೋದರಿಂದ ಶಕ್ತಿ ಸಿಗ್ತದೆ. ಮಕ್ಕಳಂತೂ ಅವಶ್ಯವಾಗಿ ನಂಬರ್ ವಾರ್ ಆಗುತ್ತೀರಲ್ಲವೇ? ನೀವು ಈ ಪ್ರಪಂಚದಲ್ಲಿ ಸರ್ವೋತ್ತಮ ಬ್ರಾಹ್ಮಣ ಕುಲಭೂಷಣರಾಗಿದ್ದೀರಿ. ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೀರಿ. ಈಗ ನಿಮಗೆ ಶಕ್ತಿ ಸಿಗ್ತದೆ. ಎಲ್ಲದಕ್ಕಿಂತ ಹೆಚ್ಚಿನ ಶಕ್ತಿ ಬ್ರಾಹ್ಮಣರಿಗಿದೆ. ಬ್ರಾಹ್ಮಣರು ಏನು ಮಾಡ್ತಾರೆ? ಇಡೀ ವಿಶ್ವವನ್ನು ಶಾಂತವನ್ನಾಗಿ ಮಾಡ್ತೀರಿ. ನಿಮ್ಮ ಧರ್ಮವೂ ಹೀಗಿದೆ. ಶ್ರೀಮತದ ಮೂಲಕ ಸರ್ವರ ಸದ್ಗತಿ ಮಾಡ್ತೀರಿ.
ಆದ್ದರಿಂದಲೇ ತಂದೆ ತಿಳಿಸ್ತಾರೆ, ನಿಮ್ಮನ್ನು ತನಗಿಂತಲೂ ಶ್ರೇಷ್ಠರನ್ನಾಗಿ ಮಾಡ್ತೇನೆ. ನೀವು ಬ್ರಹ್ಮಾಂಡಕ್ಕೂ ಮಾಲೀಕರು, ವಿಶ್ವಕ್ಕೂ ಮಾಲೀಕರಾಗ್ತೀರಿ. ಇಡೀ ವಿಶ್ವದ ಮೇಲೆ ರಾಜ್ಯಭಾರ ಮಾಡ್ತೀರಿ. ಭಾರತ ನಮ್ಮ ದೇಶವಾಗಿದೆ ಎಂದು ಹಾಡ್ತಾರಲ್ಲವೇ? ಕೆಲವೊಮ್ಮೆ ಮಹಿಮೆಯ ಗೀತೆಯನ್ನು ಹಾಡ್ತಾರೆ, ಇನ್ನೂ ಕೆಲವೊಮ್ಮೆ ಭಾರತದ ಸ್ಥಿತಿ ಏನಾಗಿದೆ ಎಂದು ಹೇಳ್ತಾರೆ. ಭಾರತ ಯಾವಾಗ ಇಷ್ಟು ಶ್ರೇಷ್ಠವಾಗಿತ್ತು ಎಂಬುದನ್ನು ತಿಳಿದುಕೊಂಡಿಲ್ಲ. ಸ್ವರ್ಗ ಅಥವಾ ನರಕ ಇಲ್ಲಿದೆ ಎಂದು ಮನುಷ್ಯರು ತಿಳಿತಾರೆ. ಯಾರಿಗೆ ವಾಹನ, ಹಣ ಇತ್ಯಾದಿ ಇದೆ ಎಂದರೆ ಅವರು ಸ್ವರ್ಗದಲ್ಲಿದ್ದಾರೆಂದು ಹೇಳ್ತಾರೆ. ಆದರೆ ಹೊಸ ಪ್ರಪಂಚಕ್ಕೆ ಸ್ವರ್ಗವೆಂದು ಹೇಳಲಾಗ್ತದೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಇಲ್ಲಿ ಎಲ್ಲವನ್ನೂ ಕಲಿಯಬೇಕಾಗಿದೆ. ವಿಜ್ಞಾನದ ಕಲೆಯೂ ಸಹ ಸತ್ಯಯುಗದಲ್ಲಿ ಕೆಲಸಕ್ಕೆ ಬರ್ತದೆ. ಈ ವಿಜ್ಞಾನವು ಅಲ್ಲಿ ಸುಖ ಕೊಡ್ತದೆ. ಇಲ್ಲಾದರೆ ಇವೆಲ್ಲದರಿಂದ ಅಲ್ಪಕಾಲದ ಸುಖವಿದೆ. ಅಲ್ಲಿ ನೀವು ಮಕ್ಕಳಿಗಾಗಿ ಸ್ಥಿರವಾದ ಸುಖ ಪ್ರಾಪ್ತಿಯಾಗುವುದು. ಇಲ್ಲಿಂದಲೇ ಎಲ್ಲವನ್ನೂ ಕಲಿಯಬೇಕಾಗಿದೆ. ಇದನ್ನು ಮತ್ತೆ ಸಂಸ್ಕಾರದಲ್ಲಿ ತೆಗೆದುಕೊಂಡು ಹೋಗ್ತೀರಿ. ಯಾವುದೇ ಹೊಸ ಆತ್ಮಗಳು ಬರುವುದಿಲ್ಲ. ಇಲ್ಲಿನ ಮಕ್ಕಳೇ ವಿಜ್ಞಾನದ ಕಲೆಯನ್ನು ಕಲಿತು ಅಲ್ಲಿಗೆ ಹೋಗ್ತೀರಿ. ಬಹಳ ಬುದ್ಧಿವಂತರಾಗಿರುತ್ತೀರಿ. ಎಲ್ಲ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗ್ತೀರಿ, ಮತ್ತೆ ಅಲ್ಲಿ ಕೆಲಸಕ್ಕೆ ಬರುವುದು. ಈಗ ಅಲ್ಪಕಾಲದ ಸುಖವಿದೆ, ಮತ್ತೆ ಈ ಬಾಂಬು ಇತ್ಯಾದಿಗಳೇ ಎಲ್ಲವನ್ನೂ ಸಮಾಪ್ತಿ ಮಾಡ್ತವೆ. ಎಲ್ಲರ ಮೃತ್ಯುವಾಗದೆ ಶಾಂತಿಯ ರಾಜ್ಯ ಹೇಗಾಗುವುದು? ಇಲ್ಲಂತೂ ಅಶಾಂತಿಯ ರಾಜ್ಯವಾಗಿದೆ. ಇದು ಸಹ ನಿಮ್ಮ ಬುದ್ಧಿಯಲ್ಲಿ ನಂಬರ್ ವಾರಿದೆ. ಅವರೇ ಮೊಟ್ಟ ಮೊದಲು ನಮ್ಮ ಮನೆಗೆ ಹೋಗ್ತೇವೆ, ಮೊಟ್ಟ ಮೊದಲು ನಮ್ಮ ಮನೆಗೆ ಹೋಗ್ತೇವೆ ಮತ್ತು ಸುಖಧಾಮದಲ್ಲಿ ಬರುತ್ತೇವೆಂದು ತಿಳಿದುಕೊಳ್ತಾರೆ. ಸುಖದಲ್ಲಿ ತಂದೆಯಂತೂ ಬರೋದಿಲ್ಲ. ತಂದೆ ತಿಳಿಸ್ತಾರೆ, ನನಗೂ ವಾನಪ್ರಸ್ಥ ರಥ ಬೇಕಲ್ಲವೇ? ಭಕ್ತಿ ಮಾರ್ಗದಲ್ಲಿಯೂ ಸಹ ನಾನು ಎಲ್ಲರ ಮನೋಕಾಮನೆಗಳನ್ನು ಪೂರ್ಣಗೊಳಿಸುತ್ತಾ ಬಂದಿದ್ದೇನೆ. ಸಂದೇಶಿಗಳಿಗೂ ತೋರಿಸಿದ್ದಾರೆ ಹೇಗೆ ಭಕ್ತರು ಪೂಜೆ, ತಪಸ್ಸು ಇತ್ಯಾದಿಗಳನ್ನು ಮಾಡ್ತಾರೆ. ದೇವಿಯರನ್ನು ಶೃಂಗಾರಗೊಳಿಸಿ ಪೂಜೆ ಮಾಡಿ ನಂತರ ಸಮುದ್ರದಲ್ಲಿ ಮುಳುಗಿಸುತ್ತಾರೆ. ಎಷ್ಟೊಂದು ಖರ್ಚಾಗ್ತದೆ. ಇದೆಲ್ಲವೂ ಯಾವಾಗಿನಿಂದ ಆರಂಭವಾಗಿದೆ ಎಂಬುದನ್ನು ಕೇಳಿರಿ. ಆಗ ಪರಂಪರೆಯಿಂದ ನಡೆಯುತ್ತಾ ಬಂದಿದೆ ಎಂದು ಹೇಳ್ತಾರೆ. ಎಷ್ಟೊಂದು ಅಲೆದಾಡುತ್ತಿರುತ್ತಾರೆ. ಇದೆಲ್ಲವೂ ನಾಟಕವಾಗಿದೆ. ತಂದೆ ಪದೇ ಪದೇ ಮಕ್ಕಳಿಗೆ ತಿಳಿಸ್ತಾರೆ, ನಾನು ನಿಮ್ಮನ್ನು ಬಹಳ ಮಧುರರನ್ನಾಗಿ ಮಾಡಲು ಬಂದಿದ್ದೇನೆ.
ಈ ದೇವತೆಗಳು ಎಷ್ಟು ಮಧುರರಾಗಿದ್ದಾರೆ. ಈಗಂತೂ ಮನುಷ್ಯರು ಬಹಳ ಕಹಿಯಾಗಿದ್ದಾರೆ. ಯಾರು ತಂದೆಗೆ ಬಹಳ ಸಹಯೋಗ ನೀಡಿದ್ದರೋ ಅವರ ಪೂಜೆ ಮಾಡುತ್ತಿರುತ್ತಾರೆ. ನಿಮಗೂ ಪೂಜೆ ನಡೀತದೆ. ನೀವು ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ತೀರಿ. ನಾನು ನಿಮ್ಮನ್ನು ನನಗಿಂತಲೂ ಶ್ರೇಷ್ಠರನ್ನಾಗಿ ಮಾಡ್ತೇನೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಶ್ರೀಮತವಾಗಿದೆ. ಕೃಷ್ಣನದ್ದೆಂದು ಹೇಳೋದಿಲ್ಲ. ಗೀತೆಯಲ್ಲಿಯೂ ಶ್ರೀಮತ ಪ್ರಸಿದ್ಧವಾಗಿದೆ. ಕೃಷ್ಣನ ಆತ್ಮನೂ ಸಹ ಈ ಸಮಯದಲ್ಲಿ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಿದ್ದಾರೆ. ಕೃಷ್ಣನ ಆತ್ಮ ರಥದಲ್ಲಿಯೇ, ಆತ್ಮನ ರಥದಲ್ಲಿಯೇ ತಂದೆ ಪ್ರವೇಶ ಮಾಡ್ತಾರೆ. ಇದು ಎಷ್ಟು ಅದ್ಭುತವಾದ ಮಾತಾಗಿದೆ. ಇದೆಂದೂ ಯಾರ ಬುದ್ಧಿಯಲ್ಲಿಯೂ ಬರೋದಿಲ್ಲ. ತಿಳಿದುಕೊಳ್ಳುವವರಿಗೂ ಸಹ ತಿಳಿಸೋದರಲ್ಲಿ ಬಹಳ ಪರಿಶ್ರಮವಾಗ್ತದೆ. ತಂದೆ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ತಿಳಿಸಿಕೊಡ್ತಾರೆ. ಸರ್ವೋತ್ತಮ ಬ್ರಾಹ್ಮಣ ಬ್ರಹ್ಮಾಮುಖ ವಂಶಾವಳಿ ಬ್ರಾಹ್ಮಣರೆಂದು ತಂದೆ ಬರೆಯುತ್ತಾರೆ. ನೀವಷ್ಟು ಶ್ರೇಷ್ಠ ಸೇವೆ ಮಾಡ್ತೀರಿ, ಆದ್ದರಿಂದ ಈ ಬಹುಮಾನ ಸಿಗ್ತದೆ. ತಂದೆಗೆ ನೀವು ಸಹಯೋಗಿಗಳಾಗ್ತೀರಿ. ಆದ್ದರಿಂದ ನಂಬರ್ ವಾರ್ ಪುರುಷಾರ್ಥದನುಸಾರ ಎಲ್ಲರಿಗೆ ಬಹುಮಾನ ಸಿಗ್ತದೆ. ನಿಮ್ಮಲ್ಲಿಯೂ ಬಹಳ ಶಕ್ತಿ ಇದೆ. ನೀವು ಮನುಷ್ಯರನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತೀರಿ. ನೀವು ಆತ್ಮಿಕ ಸೈನಿಕರಾಗಿದ್ದೀರಿ. ನೀವು ಈ ಬ್ಯಾಡ್ಜನ್ನೇ ಹಾಕಿಕೊಳ್ಳದಿದ್ದರೆ ಇವರು ಆತ್ಮಿಕ ಸೈನಿಕರಾಗಿದ್ದಾರೆಂದು ಮನುಷ್ಯರು ಹೇಗೆ ತಿಳಿದುಕೊಳ್ಳೋದು? ಮಿಲಿಟರಿಯವರಿಗೂ ಯಾವಾಗಲೂ ಬ್ಯಾಡ್ಜ್ ಇರ್ತದೆ. ಶಿವತಂದೆ ಹೊಸ ಪ್ರಪಂಚದ ರಚಯಿತನಾಗಿದ್ದಾರೆ. ಅಲ್ಲಿ ಈ ದೇವತೆಗಳ ರಾಜ್ಯವಿತ್ತು, ಈಗಿಲ್ಲ. ಮತ್ತೆ ತಂದೆ ತಿಳಿಸ್ತಾರೆ ಮನ್ಮನಾಭವ. ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿ. ಇದರಿಂದ ಕೃಷ್ಣನ ರಾಜಧಾನಿಯಲ್ಲಿ ಬಂದು ಬಿಡ್ತೀರಿ. ಇದರಲ್ಲಿ ನಾಚಿಕೆಯ ಮಾತಿಲ್ಲ. ತಂದೆಯ ನೆನಪಿರುವುದು. ತಂದೆ ಇವರ ಬಗ್ಗೆಯೂ ಸಹ ತಿಳಿಸ್ತಾರೆ. ಇವರು ನಾರಾಯಣನ ಪೂಜೆ ಮಾಡುತ್ತಿದ್ದರು. ನಾರಾಯಣನ ಮೂರ್ತಿ ಜೊತೆಯಲ್ಲಿರ್ತಿತ್ತು. ನಡೆಯುತ್ತಾ ತಿರುಗಾಡುತ್ತಾ ಅದನ್ನು ನೋಡ್ತಿದ್ದರು. ಈಗ ನೀವು ಮಕ್ಕಳಿಗೆ ಜ್ಞಾನವಿದೆ ಎಂದ ಮೇಲೆ ಅವಶ್ಯವಾಗಿ ಬ್ಯಾಡ್ಜ್ ಹಾಕಿಕೊಂಡಿರಬೇಕು. ನೀವು ನರನನ್ನು ನಾರಾಯಣನನ್ನಾಗಿ ಮಾಡುವವರಾಗಿದ್ದೀರಿ. ರಾಜಯೋಗವನ್ನು ನೀವೇ ಕಲಿಸ್ತೀರಿ. ನರನಿಂದ ನಾರಾಯಣರನ್ನಾಗಿ ಮಾಡುವ ಸೇವೆ ಮಾಡ್ತೀರಿ. ತಮ್ಮನ್ನು ನೋಡಿಕೊಳ್ಳಿ, ನನ್ನಲ್ಲಿ ಯಾವುದೇ ಅವಗುಣವಿಲ್ಲವೇ? ನೀವು ಮಕ್ಕಳು ಬಾಪ್ದಾದರವರ ಬಳಿ ಬರ್ತೀರಿ. ತಂದೆ ಶಿವನಾಗಿದ್ದಾರೆ, ದಾದಾರವರು ಇವರ ರಥವಾಗಿದ್ದಾರೆ ಅಂದ ಮೇಲೆ ತಂದೆ ಅವಶ್ಯವಾಗಿ ರಥದ ಮೂಲಕವೇ ಮಿಲನ ಮಾಡ್ತಾರಲ್ಲವೇ? ತಂದೆಯ ಬಳಿ ರಿಫ್ರೆಶ್ ಆಗಲು ಬರ್ತೀರಿ. ಸನ್ಮುಖದಲ್ಲಿ ಕುಳಿತುಕೊಂಡಾಗ ನೆನಪಿರ್ತದೆ, ತಂದೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ.
ತಂದೆ ಸಮ್ಮುಖದಲ್ಲಿ ಕುಳಿತಿದ್ದಾರೆ ಎಂದ ಮೇಲೆ ಹೆಚ್ಚು ನೆನಪು ಬರಬೇಕು. ತಮ್ಮ ನೆನಪಿನ ಯಾತ್ರೆಯನ್ನು ನೀವು ನಿಮ್ಮ ಸೇವಾ ಸ್ಥಾನಗಳಲ್ಲಿಯೂ ನಿತ್ಯವೂ ಹೆಚ್ಚಿಸಿಕೊಳ್ಳಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಮ್ಮನ್ನು ನೋಡಿಕೊಳ್ಳಿ, ನನ್ನಲ್ಲಿ ಯಾವುದೇ ಅವಗುಣವಿಲ್ಲವೇ? ಹೇಗೆ ದೇವತೆಗಳು ಮಧುರರಾಗಿದ್ದಾರೆ ಅದೇ ರೀತಿ ಮಧುರನಾಗಿದ್ದೇನೆಯೇ? ತಂದೆಯ ಶ್ರೇಷ್ಠಾತಿ ಶ್ರೇಷ್ಠ ಮತದಂತೆ ನಡೆದು ತಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಬೇಕಾಗಿದೆ. ಸರ್ವಿಸೇಬಲ್ ಆಗಲು ಸೃಷ್ಟಿಯ ಆದಿ, ಮಧ್ಯ, ಅಂತ್ಯದ ಸ್ವರ್ಗ ಮತ್ತು ನರಕದ ಜ್ಞಾನವನ್ನು ಬುದ್ಧಿಯಲ್ಲಿ ತಿರುಗಿಸಬೇಕಾಗಿದೆ. ವರದಾನ: ಈಶ್ವರೀಯ ಸೇವಾಧಾರಿಯ ಸ್ಮೃತಿಯ ಮೂಲಕ ಸಹಜ ನೆನಪಿನ ಅನುಭವ ಮಾಡುವಂತಹ ಸಹಜ ಯೋಗಿ ಭವ. ಈಶ್ವರೀಯ ಸೇವಾಧಾರಿ ಅರ್ಥಾತ್ ಖುದಾ ಏನು ಖಿದ್ಮತ್ ಕೊಟ್ಟಿದ್ದಾರೆ, ಅರ್ಥಾತ್ ಸೇವೆ ಕೊಟ್ಟಿದ್ದಾರೆ, ಆ ಸೇವೆಯಲ್ಲಿ ಸದಾ ತತ್ಪರರಾಗಿರುವಂಥವರು. ಸದಾ ಇದೇ ನಶೆ ಇರಲಿ, ನನಗೆ ಸ್ವಯಂ ಖುದಾ ಸೇವೆ ಕೊಟ್ಟಿದ್ದಾರೆ. ಕಾರ್ಯ ಮಾಡ್ತಾ ಯಾರು ಕಾರ್ಯ ಕೊಟ್ಟಿದ್ದಾರೆ ಅವರನ್ನು ಎಂದೂ ಮರೆಯಲು ಸಾಧ್ಯವಿಲ್ಲ. ಮತ್ತು ಕರ್ಮಣ ಸೇವೆಯಲ್ಲಿಯೂ ಸಹ ಇದೇ ಸ್ಮೃತಿ ಇರಲಿ, ತಂದೆಯ ಸೂಚನೆಯ ಮೇರೆಗೆ ಮಾಡ್ತಿದ್ದೇನೆ. ಆಗ ಸಹಜ ನೆನಪಿನ ಅನುಭವ ಮಾಡ್ತಾ ಸಹಜ ಯೋಗಿಗಳಾಗುವರು. ಸುವಾಕ್ಯ: ಸದಾ ಈಶ್ವರೀಯ ವಿದ್ಯಾರ್ಥಿ ಜೀವನದ ಸ್ಮೃತಿ ಇದ್ದಾಗ ಮಾಯೆ ಸಮೀಪ ಬರಲು ಸಾಧ್ಯವಿಲ್ಲ. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಎಷ್ಟು ಸ್ಥಾಪನೆಗೆ ನಿಮಿತ್ತರಾಗಿರುವವರು ಜ್ವಾಲಾರೂಪರಾಗ್ತಾರೆ ಅಷ್ಟೇ ವಿನಾಶದ ಜ್ವಾಲೆ ಪ್ರತ್ಯಕ್ಷವಾಗ್ತದೆ. ಸಂಘಟನೆಯ ರೂಪದಲ್ಲಿ ಜ್ವಾಲಾರೂಪದ ನೆನಪು ವಿಶ್ವದ ವಿನಾಶದ ಕಾರ್ಯವನ್ನು ಸಂಪನ್ನ ಮಾಡ್ತದೆ. ಅದಕ್ಕೋಸ್ಕರ ಪ್ರತಿ ಸೇವಾ ಕೇಂದ್ರಗಳಲ್ಲಿ ವಿಶೇಷ ಯೋಗದ ಕಾರ್ಯಕ್ರಮ ನಡೆಯುತ್ತಿದ್ದಾಗ ವಿನಾಶದ ಜ್ವಾಲೆಗೆ ರೆಕ್ಕೆ ಸಿಗುವುದು. ಯೋಗದ ಅಗ್ನಿಯಿಂದ ವಿನಾಶದ ಅಗ್ನಿ ಸುಡ್ತದೆ, ಜ್ವಾಲೆಯಿಂದ ಜ್ವಾಲೆ ಪ್ರಜ್ವಲಿತವಾಗ್ತದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ನಿಮ್ಮ ಈ ಬ್ರಾಹ್ಮಣ ಧರ್ಮದಲ್ಲಿ ಎಲ್ಲದಕ್ಕಿಂತ ಹೆಚ್ಚು ಶಕ್ತಿ ಇದೆ, ಯಾವುದು ಮತ್ತು ಹೇಗೆ? ನಿಮ್ಮ ಈ ಬ್ರಾಹ್ಮಣ ಧರ್ಮದಲ್ಲಿ ಇಡೀ ವಿಶ್ವದ ಸದ್ಗತಿಯನ್ನು ಶ್ರೀಮತದಂತೆ ಮಾಡುವ ಶಕ್ತಿ ಇದೆ. ಬ್ರಾಹ್ಮಣರೇ ಇಡೀ ವಿಶ್ವವನ್ನು ಶಾಂತವನ್ನಾಗಿ ಮಾಡ್ತಾರೆ.
ತಾವು ಬ್ರಾಹ್ಮಣ ಕುಲಭೂಷಣರು, ದೇವತೆಗಳಿಗಿಂತಲೂ ಸಹ ಶ್ರೇಷ್ಠವಾಗಿದ್ದೀರಿ. ನಿಮಗೆ ತಂದೆಯ ಮೂಲಕ ಈ ಶಕ್ತಿ ಸಿಗ್ತದೆ. ನೀವು ಬ್ರಾಹ್ಮಣರು ತಂದೆಗೆ ಸಹಯೋಗಿಗಳಾಗ್ತೀರಿ. ನಿಮಗೆ ಎಲ್ಲದಕ್ಕಿಂತ ದೊಡ್ಡ ಬಹುಮಾನ ಸಿಗ್ತದೆ. ನೀವು ಬ್ರಹ್ಮಾಂಡದ ಮಾಲೀಕರು ಮತ್ತು ಇಡೀ ವಿಶ್ವದ ಮಾಲೀಕರೂ ಸಹ ಆಗ್ತೀರಿ. ಒಳ್ಳೆಯದು. ಓಂ ಶಾಂತಿ.